ೇವೆ ಅದನ್ನ ಟ್ಯಾಕ್ಸ್ ಇಲ್ಲದೇ ಖರ್ಚು ಮಾಡಿದ್ದೇವಲ್ವ ಹಿಂದಿನ ವರ್ಷ ಹಿಂದಿನ ವರ್ಷ ಮಾಡಿರ್ಲ್ವ ಟ್ಯಾಕ್ಸ್ ಹಾಕಿದ್ವಾ ಈ ವರ್ಷ ಅದನ್ನ ಮಾರ್ಜಿನಲ್ಲಿ ಇನ್ಕ್ರೀಸ್ ಮಾಡಿದ್ದೀವಿ ಬೇರೆ ಬೇರೆ ಕಾರಣಕ್ಕೆ ಯಾವುದೋ ಕಾರಣ ಒಂದು ಮೇಜರ್ ಕಾರಣ ನಿಮಗೆ ಕೊಟ್ಟೆ ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲಪ್ಪ ನಮಗೆ ಅದಕ್ಕಾಗಿ ನಾವು ರಾಜ್ಯದ ಜನತೆಗೆ ನಾವು ಮೋಸ ಮಾಡೋಕ್ಕಾಗೋದಿಲ್ಲ ಕಾರ್ಯಕ್ರಮ ನಿಲ್ಲಿಸಕ್ಕಾಗೋದಿಲ್ಲ ಅದಕ್ಕಾಗಿ ಒಂದಿಷ್ಟು ಮಾರ್ಜಿನಲ್ಲಿ ಟ್ಯಾಕ್ಸೇಷನ್ ಈಗ ವರ್ಷದ ಬಡ್ಜೆಟ್ನಲ್ಲಿ ಅದಕ್ಕೆ ಹೇಳಿದ್ದು ನಿಮಗೆ ಫೈನಾನ್ಸ್ ಅರ್ಥ ಆಗಲಿಲ್ಲ ಅಂತ ಹದಿನೈದು ಪರ್ಸೆಂಟು ಇನ್ಕ್ರೀಸ್ ಈ ವರ್ಷದಿಂದ ಇನ್ನೊಂದು ವರ್ಷದ ಬಡ್ಜೆಟ್ಗೆ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡೋದಕ್ಕೆ ಫೈನಾನ್ಷಿಯಲ್ ಪಾರ್ಲೆನ್ಸಲ್ಲಿ ಅಲೋಡ್ ಇದೆ ಗೊತ್ತಾಯ್ತಾ ಅದು ಅದಕ್ಕೆ ಈಗ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಡ್ಜೆಟ್ ಇತ್ತು ಕಳೆದ ವರ್ಷ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ಬಡ್ಜೆಟ್ ಇತ್ತು ಕಳೆದ ವರ್ಷ ಈ ವರ್ಷ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಕೋಟಿ ಬಡ್ಜೆಟನ್ನು ಮಾಡಿದೆ ಅಂದರೆ ಎಷ್ಟೇ ಎಷ್ಟು ಇನ್ಕ್ರೀಸ್ ಆಯಿತು ಎಷ್ಟು ಇನ್ಕ್ರೀಸ್ ಆಯಿತು ಫಿಫ್ಟೀನ್ ಪರ್ಸೆಂಟ್ ಆಯಿತಲ್ವ ಅದು ಅಲೋಡ್ ಇದೆ ಅದನ್ನು ಹೇಳೋಲ್ಲ ನೀವು ನಾವು ಜಾಸ್ತಿ ಮಾಡಿದ್ದೀವಲ್ಲ ಬಡ್ಜೆಟ್ಟು ಅದನ್ನು ಹೇಳಿಯಲ್ಲ ಅದನ್ನು ಈಗಾಗಲೇ ನಾವು ನ್ಯಾಷನಲ್ ಹೈವೇನವರಿಗೆ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿಗೆ ತಿಳಿಸಿದ್ದೇವೆ ಬೆಂಗಳೂರು ಮೈಸೂರು ರಸ್ತೆ ಚೆನ್ನಾಗಾಯ್ತಲ್ವಾ ಎರಡೇ ಮಂತ್ ತಿಂಗಳಲ್ಲಿ ಸುಮಾರು ಐವತ್ತೊಂಬತ್ತು ಜನ ಸತ್ರು ಯಾರು ತಪ್ಪಿದ್ದ ಸತ್ರು ಈಗ ನೀವು ಹೇಳಿದ್ರಲ್ಲ ಹೈವೇ ಅಥಾರಿಟಿಯಿಂದ ರಸ್ತೆಗಳನ್ನು ಸರಿಯಾಗಿ ಮಾಡಿದೆ ಸೈನ್ ಬೋರ್ಡ್ಗಳಾಕದೆ ಆಮೇಲೆ ಅಲ್ಲಿಗೆ ಏನೇನು ಕ್ರಮ ತಗೋಬೇಕು ಅದೆಲ್ಲ ಹಾಕಿದೇನೆ ರೆಗ್ಯುಲೇಟ್ ಮಾಡಿದೆ ಅದನ್ನೆಲ್ಲ ಓಪನ್ ಮಾಡಿಬಿಟ್ರು ಓಪನ್ ಮಾಡಿದ ತಕ್ಷಣ ರಸ್ತೆ ಚೆನ್ನಾಗಿದೆ ಅಂತ ನಮ್ಮ ಹುಡುಗರೆಲ್ಲ ಬರ್ರಂತ ಹೋಗೋಕ್ಕೆ ಹೋದರು ಐವತ್ತೊಂಬತ್ತು ಜನ ಸಾವು ಎರಡೇ ತಿಂಗಳಲ್ಲಿ ಮೇಲೆ ನಾವು ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆ ಮತ್ತು ಟ್ರಾನ್ಸ್ಪೋರ್ಟ್ ಇಲಾಖೆಯವರು ಕರೆಕ್ಷನ್ಸ್ ಮಾಡಬೇಕು ಅಂತೇಳಿ ದಾರಿ ಉದ್ದಕ್ಕೂ ಸೈನ್ ಬೋರ್ಡ್ಗಳನ್ನ ಹಾಕಿಸಿ ಕ್ಯಾಮ್ರಾಗಳನ್ನು ಹಾಕಿ ಸ್ಪೀಡ್ ಲಿಮಿಟ್ ಮಾಡಿಸಿ ಎಲ್ಲ ಮಾಡಿದ ಮೇಲೆ ಈಗ ಸಾವು ಕಡಿಮೆ ಆಗಿದೆ ಆಲ್ಮೋಸ್ಟ್ ನಿಲ್ ಅದು ಅವರು ಮಾಡಿದ ತಪ್ಪು ಅದಕ್ಕೆ ನಾವೀಗ ಅವರಿಗೆ ತಿಳಿಸಿದ್ದೇವೆ ನ್ಯಾಷನಲ್ ಹೈವೇ ಮಾಡುವಾಗ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆ ಮತ್ತು ಟ್ರಾನ್ಸ್ಪೋರ್ಟ್ ಇಲಾಖೆಯ ಜೊತೆಯಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿದೆವು